ಸನ್ನಡತೆಯಿಂದ ಸ್ವರ್ಗದಿ ಜಾಗವ ಭದ್ರವಾಗಿಸಿ ಸಕಾಲವ ಬೆರಳೆಣಿಸಿ ಸ್ವರ್ಗಕ್ಕೆಂದೇ ನಡೆದು ಬಿಟ್ಟ ಜನಕ. ಮನಕ್ಕೆ ತಿಳಿಯಿತು ನಾ ಹೊರಡುವುದು ಖಾತ್ರಿ ಎಂದು, ಜೊತೆಗಾತಿಗೆ ಅಳದಿರು ಎನ್ನುತ್ತ ಸ್ವರ್ಗಕ್ಕೆಂದು ನಡೆದೇ ಬಿಟ್ಟ ಜನಕ. ಮೈ ಮನ ಶುದ್ಧಿಯ ಮಾಡಿಸಿಕೊಂಡು ಭವರೋಗ ವೈದ್ಯೋಭವ ಎನ್ನುತ್ತಾ ಘಮಿಸುವ ಗಂಜಿಯ ಹೀರಿ ನಡೆದೇ ಬಿಟ್ಟ ಸ್ವರ್ಗಕ್ಕೆಂದು ಜನಕ. ಕರ್ತವ್ಯ ಮುಗಿಸಿ ಬಾಳ ನೀತಿ ಕಥೆಯ ಹೇಳಿ ಬದುಕ ಬರಹವಾಗಿಸುತ್ತಾ ನಡೆದೇ ಬಿಟ್ಟ ಸ್ವರ್ಗದ ಹಾದಿಯಲ್ಲಿ ಜನಕ. ಅಪಘಾತದಿ ಸತ್ತು ಬದುಕಿ ಉತ್ತಮ ಪಿತನಾಗಿ ಸಕಲ ಕೊರತೆ ನೀಗಿಸಿ ನಡೆದೇ ಬಿಟ್ಟ ಸ್ವರ್ಗಕ್ಕೆಂದು ಜನಕ. ಬಂದ ಯಮನ ಪ್ರಾರ್ಥಿಸಿ ಶ್ಲೋಕಗಳ ಹೇಳುತ್ತಾ ಭಗವಂತನ ಧ್ಯಾನಿಸಿ ಹೊರಡಲು ಸಿದ್ಧನಾಗೇ ಬಿಟ್ಟ ಜನಕ. ಒಳಗಿನ ಕಲ್ಮಶವ ಬೆವರ ಮೂಲಕ ಹೊರಗೆಡವಿ ಪವಿತ್ರಾತ್ಮವನ್ನು ಇರಿಸಿಕೊಂಡು ನಡೆದೇ ಬಿಟ್ಟ ಸ್ವರ್ಗಕ್ಕೆಂದು ಜನಕ. ಆತಂಕವೇ ಇಲ್ಲ, ನಿರಾತಂಕದ ನಿಶ್ಶಬ್ದ ಮೌನದಿ ಸದ್ದು ಗದ್ದಲವಿಲ್ಲದೆ ಹೊರಟೇ ಬಿಟ್ಟ ಸ್ವರ್ಗಕ್ಕೆಂದು ಜನಕ. ಧಾರೆಯ ಸಾರಿ ಬಾಧೆಯ ಭಾವವಿಲ್ಲದೆ ಭವಪಾಶದ ಬಂಧನವ ಕಳಚಿ ನಡೆದೇ ಬಿಟ್ಟ ಸ್ವರ್ಗಕ್ಕೆಂದು ಜನಕ. ನಂತರದ ಕಾರ್ಯಗಳ ಸಿದ್ಧತೆಯ ಅರುಹುತ ಜನನದ ಬಂಧ ಬಿಡಿಸುತ್ತ ಹೊರಟೇ ಬಿಟ್ಟ ಸ್ವರ್ಗಕ್ಕೆಂದು ಜನಕ. ಒಲವಿನ ತೇರು ಘನ ವ್ಯಕ್ತಿತ್ವದ ಮೇರು ಕಟ್ಟಿದ ಗೃಹದಲ್ಲಿ ಉಸಿರು ಚೆಲ್ಲಿ ಹೊರಟೇ ಬಿಟ್ಟ ಸ್ವರ್ಗದ ಹಾದಿಯಲ್ಲಿ ಜನಕ. ನನ್ನುಸಿರೇ ಹೆಣ್ಮಕ್ಕಳೆಂದು ಜಗಕ್ಕೆ ಸಾರುತ ಒಳಿತಾಗಲೆಂದು ಮನದುಂಬಿ ಹರಸುತ ನಡೆದೇ ಬಿಟ್ಟ ಸ್ವರ್ಗಕ್ಕೆಂದು ಜನಕ. ಹೆತ್ತೋರಿಗೂ ಹತ್ತೂರಿಗೂ ಕೀರ್ತಿ ಗಳಿಸಿ ಅದನ್ನು ಉಳಿಸಿ ಮೆರೆಸಿ ನಡೆದೇ ಬಿಟ್ಟ ಸ್ವರ್ಗಕ್ಕೆಂದು ಜನಕ. ಸಂಸ್ಕಾರ ಕಲಿಸಿ ಸಂಸಾರವ ತೊರೆದು ಒಬ್ಬಂಟಿಯಾಗಿ ಸದ್ದಿಲ್ಲದೆ ಹೊರಟೇ ಬಿಟ್ಟ ಸ್ವರ್ಗಕ್ಕೆಂದು ಜನಕ. ಹೆಣ್ಮಕ್ಕಳೇ ನನಗೆ ಜಗ, ಅವರಿಲ್ಲದೆ ಹೊರಲಾಗದು ಬಾಳ ನೊಗ ಎಂಬ ಸತ್ಯವ ಸಾಬೀತು ಮಾಡಿ ಬಿರಬಿರನೆ ನಡೆದೇ ಬಿಟ್ಟ ಸ್ವರ್ಗಕ್ಕೆಂದು ಜನಕ. ಕೊನೆಯುಸಿರಿನಲ್ಲಿ ಮಂತ್ರ ಹೇಳುತ್ತಾ ಮಂತ್ರ ಮುಗ್ಧರಾಗಿಸಿ ಮಾಂತ್ರಿಕನಾಗಿ ಹೊರಟೇ ಬಿಟ್ಟ ಸ್ವರ್ಗಕ್ಕೆಂದು ಜನಕ. ಲಕ್ಷ್ಮಿಯ ನಂಬಿ ಲಕ್ಷ ಗಳಿಸಲು ಲಕ್ಷ್ಯವಿಟ್ಟು ದುಡಿದು ದವಾಖಾನೆಗೆ ಸೇರದೆ ನಡೆದು ಬಿಟ್ಟ ಸೀದಾ ಸ್ವರ್ಗಕ್ಕೆ ಜನಕ. ನಿನ್ನ ಲಾರಿ ಜನ ನೋಡಲು ಬರುವರು ಎಂಬ ಅರಿವು ಇಲ್ಲದೆ ಸನ್ನಡತೆಯ ಲಾಭದ ಗುಣ ಹೊತ್ತು ಜಾಗ ಖಾಲಿ ಮಾಡಿ ಹೊರಟೇ ಬಿಟ್ಟ ಸ್ವರ್ಗಕ್ಕೆಂದು ಜನಕ. ಪುಣ್ಯದ ಮೂಟೆ ಹೊತ್ತಿ ರಾಶಿ ವಿದ್ಯೆಯ ಬಿಟ್ಟಿ ಸಾಟಿ ಇಲ್ಲದೆ ಯಾರಿಗೂ ಎಂದು ನಡೆದೇ ಬಿಟ್ಟ ಸ್ವರ್ಗಕ್ಕೆಂದು ಜನಕ. ಸಾಮಾನ್ಯರಂತೆ ಸೀದಾ ಸವಾಲಿಗೆ ಜವಾಬಿನಂತೆ ಸಮಸ್ಯೆಗೆ ಸೆಡ್ಡೊಡೆದು ಸಾಧಿಸಿ ಹೊರಟೇ ಬಿಟ್ಟ ಸ್ವರ್ಗಕ್ಕೆಂದು ಜನಕ.
ನಾಲ್ಕು ರತ್ನಗಳನ್ನು ಜತನದಿ ಜೋಡಿಸಿ ಫಳಫಳನೆ ಜಾದೂಗಾರನಂತೆ ಹೊಳೆವಂತೆ ಮಾಡಿ ಹೊರಟೇ ಬಿಟ್ಟ ಕಾಣದೂರಾದ ಸ್ವರ್ಗಕ್ಕೆಂದು ಜನಕ. ಬಳಗವನ್ನೆಲ್ಲ ಬೆಳೆಸಿ ಬಾಳಿಸಿ ಭಾವ ಬಂಧುವಿನಂತೆ ಬರಿಗೈಲಿ ಸ್ವರ್ಗಕ್ಕೆಂದು ತಲುಪೇ ಬಿಟ್ಟ ನಮ್ಮಪ್ಪ ಜನಕ. ಬಳಗವೆಲ್ಲ ಬಾಳಿಸಿ ಬಾ ಬೆಳೆಸಿ ಬಾಳಿಸಿ ಭಾವ ಬಂಧುವಿನಂತೆ ಬರಿಗೈಲಿ ಸ್ವರ್ಗಕ್ಕೆಂದು ತಲುಪೇ ಬಿಟ್ಟ ನಮ್ಮಪ್ಪ ಜನಕ. ಇದು.